Hi all, welcome to Reksanallinonekannada vlogs. ಹೇಗಿದ್ದೀರ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಒಂದು ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಮೆಸೇಜ್ ಮಾಡಿದ್ರು ನನಗೆ. ಒಂದು ನೆಕ್ಲೆಸ್ ವಿಡಿಯೋ ಮಾಡಿದ್ದೆ, ನೆಕ್ಲೆಸ್ ತೊಗೊಂಡಿರೋ ವಿಡಿಯೋನ. ತುಂಬ ಜನ ಅದಕ್ಕೆ ನನಗೆ ಅಡ್ರೆಸ್ ಎಲ್ಲಿ, ಕಾಂಟ್ಯಾಕ್ಟ್ ನಂಬರ್ ಹೇಳಿ, ಎಷ್ಟು ಗ್ರಾಮ್ ಇದೆ, ಎಷ್ಟು ಅಮೌಂಟ್ ಆಯಿತು, ಚಿನ್ನದ ನಿಮಗೆ ಆರ್ಡ್ರ್ ಮಾಡಿದ್ರಲ್ಲ ಅದೇ ಪ್ರೈಸಿಗೆ ಕೊಟ್ರಾ ಅಥವಾ ಜಾಸ್ತಿ ಮಾಡಿದ್ರ, ಆ ಥರ ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ರಿ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿದೆ, ಆಮೇಲೆ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸಾರಿ. ಯಾಕಂದರೆ ನಾನು ಹೊರಗಡೆ ಹೋಗಿದ್ದೆ, ಟ್ರಿಪ್ ಹೋಗಿದ್ದೆ. ಸೊ ಹಾಗಾಗಿ ಫೋರ್ ಡೇಸ್ ಟ್ರಿಪ್ ಹೋಗಿದ್ದೆ, ಹಾಗಾಗಿ ನಾನು ರಿಪ್ಲೈ ರೆಸ್ಪಾನ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ವೀಡಿಯೋನೇ ಮಾಡ್ತಾ ಇದ್ದೀನಿ, ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು, ಅಮೌಂಟ್ ಎಷ್ಟಾಯಿತು. ಹಾಗೆ ಕೆಲವರು ನೀವು ಆರ್ಡ್ರ್ ಮಾಡಿದ್ದಾಗ ಇದ್ದಿದ್ದ ಅಮೌಂಟ್ ಎಷ್ಟಿರುತ್ತೋ ಅಷ್ಟೇ ಕೊಡಬೇಕಲ್ವಾ, ಪ್ರೈಸಿಗೆ ಗ್ರಾಮ್ಗೆ ಎಷ್ಟಿತ್ತು ಅಷ್ಟೇ ಕೊಡಬೇಕಲ್ವಾ, ಜಾಸ್ತಿ ಯಾಕೆ ಕೊಟ್ರಿ, ಈ ಥರ ಎಲ್ಲ ಕ್ವಶನ್ ಕೇಳಿದ್ರಿ. ಎಲ್ಲದಕ್ಕೂ ಇದರಲ್ಲಿ ನಾನು ಉತ್ತರ ಕೊಡ್ತೀನಿ ಎಷ್ಟಾಯಿತು ಅಂತ ಅಂದ್ಬಿಟ್ಟು. ಹಾಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಅವ್ರದ್ದು ಅಡ್ರೆಸ್ ಎಲ್ಲಿ ಡೀಟೇಲಾಗಿ ಹೇಳ್ತೀನಿ. ಮೇಕಿಂಗ್ ಚಾರ್ಜಸ್ ಯಾಕಿಲ್ಲ ಅವ್ರ ಹತ್ರ, ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. Hi all, welcome to Reksanallinonekannada vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಲಾಸ್ಟಿಗೆ ಒಂದು ವೀಕ್ ಬ್ಯಾಕ್ ಒಂದು ನೆಕ್ಲೆಸ್ ವಿಡಿಯೋ ಹಾಕಿದ್ದೆ. ಅದಕ್ಕೆ ತುಂಬ ರೆಸ್ಪಾನ್ಸ್ ಬಂದಿತ್ತು. ಎಲ್ಲಿ ತೊಗೊಂಡಿದ್ದು, ಅಡ್ರೆಸ್ ಎಲ್ಲಿ, ಅದಕ್ಕೆ ಮೇಕ್ಸ್ ಮೇಕಿಂಗ್ ಚಾರ್ಜಸ್ ಇಲ್ಲ ಅಂತ ಹೇಳಿದ್ದೆ, ವೇಸ್ಟೇಜ್ ಕಮ್ಮಿ ಆಗಿ ಜಿ ಎಸ್ ಟಿ ಇಲ್ಲ. ನಾನು ಆ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಕೊಟ್ಟಿರಲಿಲ್ಲ. ನೋಡೋಣ ರೆಸ್ಪಾನ್ಸ್ ಬಂದರೆ ನಾನು ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದು. ಸೊ ಯಾರಾದರೂ ರೆಸ್ಪಾನ್ಸ್ ಬಂದರೆ ನಾನು ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೆ. ಬಟ್ ವಿಡಿಯೋಗೆ ತುಂಬ ರೆಸ್ಪಾನ್ಸ್ ಬಂತು. ನನಗೆ ರಿಪ್ಲೈ ಮಾಡೋಕ್ಕೆ ಟೈಮ್ ಸಾಕಾಗಲಿಲ್ಲ. ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿದೆ ನಾನು. ಬಟ್ ಟ್ರಿಪ್ ಹೋದೆ ಫೋರ್ ಡೇಸು, ಅದು ಹಾಕಿ ವಿಡಿಯೋ ಹಾಕಿ ಟೂ ಡೇಸ್ಗೆ ನಾನು ಟ್ರಿಪ್ ಹೋದೆ. ಹಾಗಾಗಿ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ಲೆಂತಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲಿ ವೇಸ್ಟೇಜ್ ಇಲ್ಲ, ವೇಸ್ಟೇಜ್ ಕಮ್ಮಿ, ಬರೀ ಟೆನ್ ಪರ್ಸೆಂಟ್ ವೇಸ್ಟೇಜು. ಹಾಗೆ ಮೇಕಿಂಗ್ ಚಾರ್ಜಸ್ ಹಾಕಲ್ಲ ಅವರು, ಮತ್ತು ಜಿ ಎಸ್ ಟಿ ಇಲ್ಲ. ಬೇರೆ ಕಡೆಗೆ ನಿಮಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಮ್ಮಿ.
ಅದಕ್ಕೂ ಮೊದಲು
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆ್ಯಕ್ಚುಲಿ ನಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯಿತು ಅಂತ ನಾನು ವೀಡಿಯೋ ಹಾಕಿದ್ದೆ, ಯಾರ್ಯಾರು ರೀಚ್ ಆಯಿತೋ ಗೊತ್ತಾಗಲಿಲ್ಲ. ನಂದು ಹಳೆ ಯೂಟ್ಯೂಬ್ ಚಾನಲ್ಲು ಹೇಗೋ ಮಿಸ್ಸಾಗಿ ಡಿಲೀಟ್ ಆಯಿತು. ಸೊ ಹಾಗಾಗಿ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೇಮ್ ಹೆಸರಲ್ಲೇ ಇದೆ ಅದು ಕೂಡ. ನಂದು ಹಳೆ ಚಾನಲಲ್ಲಿ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದರು, ಬಟ್ ಹೇಗೋ ಡಿಲೀಟ್ ಆಯಿತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಬಂದು ನನ್ನ ಇನ್ಸ್ಟಾಗ್ರಾಮ್ ಬಯೋದಲ್ಲಿದೆ. ಇಲ್ಲಾಂದರೆ ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ಹೋಗಿ ರೆಕ್ಸನ್ ಆಲ್ ಇನ್ ಒನ್ ಕನ್ನಡ ಅಂತ ಟೈಪ್ ಮಾಡಿದ್ರೆ ಕೂಡ ಬರುತ್ತೆ. R E K S A N A L L I N O N E K A N N A D A ಅಂತ ಟೈಪ್ ಮಾಡಿದ್ರೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಲೆಂತಿ ವಿಡಿಯೋ ಹಾಕೋಕ್ಕಾಗಲ್ಲ, ಒಂದು ನಿಮಿಷದ ವಿಡಿಯೋ ಹಾಕ್ಬೋದಷ್ಟೇ.
ಮೇಕಿಂಗ್ ಚಾರ್ಜಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಲೆಂತಿ ನನಗೆ ಆ ಚಿಕ್ಕ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಲೆಂತಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಎಷ್ಟಿದೆ ಅಂತ ಕೇಳಿದ್ರಿ, ಸಾರಿ, ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಮೌಂಟು, ತುಂಬ ಜನ ಅಡ್ರೆಸ್ ಕೇಳಿದ್ದೀರಾ, ನಂಗೆ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ನಾನು ಆ್ಯಕ್ಚುಲಿ ಟ್ರಿಪ್ ಹೋಗಿದ್ರಿಂದ ರಿಪ್ಲೈ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ಹಾಗಾಗಿ ಅವ್ರದ್ದು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ನೇ ನಾನು ಕೊಡ್ತೀನಿ ಇಲ್ಲಿ, ಅವ್ರಿಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನನಗೆ ಇದು ಯಾವುದೇ ಥರ ಪ್ರಮೋಷನಲ್ ವಿಡಿಯೋನಲ್ಲ ಅಥವಾ ನನಗೆ ಯಾವುದೇ ಥರ ಯೂಸ್ ಇಲ್ಲ. ನಾನು ನಿಮಗೂ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೆ ಅಷ್ಟೇ. ಯಾಕೆಂದರೆ ಬೇರೆ ಕಡೆ ಎಲ್ಲ ಮೇಕಿಂಗ್ ಚಾರ್ಜಸ್ ಇಲ್ಲದೆ ಕೊಡೋದಿಲ್ಲ. ಯಾಕೆಂದರೆ ನಾನು ತುಂಬ ತೊಗೊಂಡಿದ್ದೀನಿ ಗೋಲ್ಡ್ ಎಲ್ಲ, ಎಲ್ಲೂ ಮೇಕಿಂಗ್ ಚಾರ್ಜಸ್ ಜಾಸ್ತಿನೇ ಹಾಕ್ತಾರೆ ಮತ್ತು ವೇಸ್ಟೇಜು ಮೇಕಿಂಗ್ ಚಾರ್ಜಸ್ ಎಲ್ಲ ಸಿಕ್ಕಾಬಟ್ಟೆ ಹಾಕ್ತಾರೆ. ಈ ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ಹೋದ್ರೆ ಅಂತೂ ವೇಸ್ಟೇಜು ಮೇಕಿಂಗ್ ಚಾರ್ಜಸ್ ಡಿಸೈನ್ ಮೇಲೆ ಸಿಕ್ಕಾಬಟ್ಟೆ ಹಾಕ್ತಾರೆ. ಸೊ ಹಾಗಾಗಿ ನನಗೆ ತುಂಬಾನೇ ಇಷ್ಟ ಆಯ್ತು ಇಲ್ಲಿ. ನಾನು ಮೊದಲೆಲ್ಲ ಬೇರೆ ಕಡೆನೇ ತೊಗೊತಾ ಇದ್ದು, ನಾನು ತುಂಬಾನೇ ವೇಸ್ಟೇಜು ಮೇಕಿಂಗ್ ಚಾರ್ಜಸ್ ಎಲ್ಲ ಕೊಟ್ಟು ತೊಗೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಇವ್ರ ಹತ್ರ ತೊಗೊಂಡಿದ್ದು, ನನಗೆ ತುಂಬಾನೇ ಯೂಸ್ಫುಲ್ ಅನಿಸ್ತು. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ದೆ ನಾನು. ನಾನು ಆರ್ಡರ್ ಮಾಡಿ ಬಂದಿದ್ದವರಿಗೆ ಟ್ವೆಂಟಿ ಫೈವ್ ಗ್ರಾಮ್ಗೆ ಅಂತ ಆರ್ಡರ್ ಮಾಡಿ ಬಂದಿದ್ದು. ಅಂದರೆ ಗೋಲ್ಡು, ಬರೀ ಗೋಲ್ಡು ಟ್ವೆಂಟಿ ಫೈವ್ ಗ್ರಾಮ್ ಬೇಕು ಅಂತ ನಾನು ಆರ್ಡರ್ ಮಾಡಿ ಬಂದಿದ್ದೆ. ಅವ್ರು with beads twenty seven point four hundred ಮಿಲಿಗೆ ಮಾಡಿದ್ದಾರೆ. ವಿತ್ ಬೀಡ್ಸು ಹೌದು twenty seven point four hundred ಮಿಲಿಗೆ ಮಾಡಿದ್ದಾರೆ. ನಾನು ಇಲ್ಲಿ ಫೋಟೋ ಎಲ್ಲ ಅಟ್ಯಾಚ್ ಮಾಡ್ತೀನಿ, ಫೋಟೋ ವಿಡಿಯೋ ಎಲ್ಲ ನೋಡಿ, ಇದ್ರಲ್ಲಿ ಕಾಣಿಸ್ಬೋದು ಅನ್ಸುತ್ತೆ. ಇದು ಬಿಲ್ಲು. ಹಾಗೆ ಅವರು ಇದನ್ನು ಕೂಡ ಕೊಡ್ತಾರೆ, ಏನು ಎಷ್ಟು ಪರ್ಸೆಂಟೇಜ್ ಇದೆ ಗೋಲ್ಡ್ ಎಷ್ಟಿದೆ, ninety two percent nine one six ಅಂತ ನಾವು ಏನಂತೀವಿ ಅದ್ರದ್ದು ಪರ್ಸೆಂಟೇಜ್ ಇದು ಇದು ಮಾಡಿಬಿಟ್ಟು ಕಂಪ್ಯೂಟರೈಸ್ಡ್ದು ಈ ಥರ ಕಾರ್ಡ್ ಕೂಡ ಕೊಡ್ತಾರೆ. ಎಷ್ಟಿದೆ, ಎಷ್ಟು ವೆಯ್ಟ್ ಇದೆ, ಎಷ್ಟು ಕ ಇದು ಗ್ರಾಸ್ ಟೋಟಲ್ ವೆಯ್ಟ್ ಎಷ್ಟಿದೆ, ಏನು ಇದು, ಆಮೇಲೆ ಅದ್ರದ್ದು ಫೋಟೋ, ಹಾಗೆ ಎಷ್ಟು ಇದಿದೆ ಅಂತ ಅಂದ್ಬಿಟ್ಟು ನೋಡಿ ಅಲ್ಲಿ ಕೆಳಗಡೆ ನೈಂಟಿ ಟೂ ಪರ್ಸೆಂಟ್ ಅಂತ ಇದೆ, ಕ್ಯಾರೆಟ್ ಎಷ್ಟು ಅಂತ ಅಂದ್ಬಿಟ್ಟು ಎಲ್ಲ ಕೊಡ್ತಾರೆ. ಯಾವ ಡೇಟಲ್ಲಿ ನಾವು ಮಾಡಿಸಿರೋದು ಅಂತ ಅಂದ್ಬಿಟ್ಟು ಕೊಡ್ತಾರೆ. ಈ ಥರ ಭಯ ಏನಿಲ್ಲ. ನಾನು ಫಸ್ಟ್ ಟೈಮ್ ಮಾಡಿಸಿದ್ರಿಂದ ಮತ್ತೆ ಡಿಸೈನ್ ಹೇಗೆ ಬರುತ್ತೋ ಏನು ಅಂತ ತುಂಬಾ ಭಯದಲ್ಲಿ ಮಾಡಿಸಿದ್ದೆ. ನಾನು ಆಕ್ಚುಲಿ ರೆಡಿ ತಗೊಂತಾ ಇದ್ದೆ. ನಾನು ಆಲ್ಮೋಸ್ಟ್ ಯಾವಾಗ ಆರ್ಡರ್ ಮಾಡಿಲ್ಲ, ರೆಡಿ ತಗೋತಾ ಇದ್ದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ ಆರ್ಡರ್ ಮಾಡಿ ಡಿಸೈನ್ ಕೊಟ್ಟು. ಇನ್ನು ಯಾವಾಗಲೂ ಹೋಗಿ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ಬರ್ತಾ ಇದ್ದೆ. ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿದ್ದೆ. ಇದು ಆಕ್ಚುಲಿ ನನಗಲ್ಲ, ನನ್ನ ಸಿಸ್ಟರ್ಗೆ ಅಂತ. ಅವಳು ಊರಲ್ಲಿ ಅಷ್ಟು ಚೆನ್ನಾಗಿ ಸಿಗಲ್ಲ ಡಿಸೈನ್ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ದೀವಿ. ಸೊ ಇದು ಫಸ್ಟ್ ಟೈಮ್ ಅವಳದು ನಾನು ತಗೊಂಡ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ನಮ್ಮ ಅಕ್ಕನ ಬೇರೆ ಎಲ್ಲ ತುಂಬಾನೇ ಭಯ ಇತ್ತು. ಬಟ್ ನಾನೇನೋ ಸ್ವಲ್ಪ ಕಮ್ಮಿ ಆಗುತ್ತಲ್ಲ, ಬೇರೆ ಕಡೆ ಎಲ್ಲ ತುಂಬಾ ಜಾಸ್ತಿ ತಗೊಂತಾರೆ, ಯಾಕೆ ಜಾಸ್ತಿ ಕೊಡ್ಬೇಕು, ಅದ್ರಲ್ಲೂ ನಂಬಿಕೆ ಇತ್ತು. ನನ್ನ ಫ್ರೆಂಡು ತುಂಬಾ ವರ್ಷದಿಂದ ಅವ್ರ ಹತ್ರ ಕಸ್ಟಮರ್ ಅಂತೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ, ಯಾವುದೇ ಭಯ ಇಲ್ಲ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಕೂಡ ಹೋಗಿ ಆರ್ಡರ್ ಮಾಡಿದೆ. ಹೇಗ್ ಬರುತ್ತೆ ಏನು ಅಂತ ತುಂಬಾನೇ ಭಯ ಇತ್ತು, ಬಟ್ ತುಂಬಾನೇ ಚೆನ್ನಾಗಿ ಬಂತು. ನೋಡಿದ್ರೆ ಡಿಸೈನ್, ನಾನ್ ಡಿಸೈನ್ ಕೊಟ್ಟಿದ್ದೆ ಆಕ್ಚುಲಿ, ಆ ಡಿಸೈನ್ ಅವರು ಮಾಡ್ಕೊಟ್ರು. ತುಂಬಾ ಚೆನ್ನಾಗಿದೆ.
ನಾನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ necklacedesign ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಮತ್ತೆ ನಾನು ಸಪ್ರೇಟ್ ವಿಡಿಯೋ ಹಾಕ್ತೀನಿ ಇಲ್ಲಿ ಲಾಸ್ಟಲ್ಲಿ. ಇದ್ರದ್ದು ಕ್ಲಿಯರಾಗಿ ಪಿಕ್ಚರ್ ನೀಟಾಗಿ ಹಾಕ್ತೀನಿ ನಾನು. ಕ್ಲಿಯರಾಗಿ ಇದ್ರದ್ದು ಬಿಲ್ ಎಷ್ಟಿದೆ ಏನು ಅಂತ ಅಂದ್ಬಿಟ್ಟು ಹಾಕ್ತೀನಿ. ಇದು ನಾನು ಇಪ್ಪತ್ತೈದು ಗ್ರಾಮ್ಗೆ ಆರ್ಡರ್ ಮಾಡಿದ್ದು. ಬರೀ ಗೋಲ್ಡ್ ಇಪ್ಪತ್ತೈದು ಗ್ರಾಮು ಬೇಕು ಅಂತ. ಬಟ್ ನಾನು ನೆಕ್ ಚೈನ್, ಬ್ಯಾಕ್ ಚೈನ್ ಬೇಡ ಅಂತ ಹೇಳಿದ್ದೆ. ಬ್ಯಾಕ್ ಚೈನ್ ಬೇಡ, ಬರೀ ಈ ಚೈನ್ ಮಾತ್ರ ಇಪ್ಪತ್ತೈದು ಗ್ರಾಮಿಗೆ ಬೇಕು ಅಂತ ಹೇಳಿದ್ದೆ. ಬಟ್ ಅವರು ಬಿಟ್ಟು ಬ್ಯಾಕ್ ಚೈನು ಟ್ವೆಂಟಿ ಫೈವ್ ಗ್ರಾಮಿಗೆ ಮಾಡಿದ್ದಾರೆ. ಫುಲ್ ಇನ್ಕ್ಲೂಡಿಂಗ್ ಬೀಡ್ಸ್ ಎಲ್ಲ ಸೇರಿ ಇಪ್ಪತ್ತೇಳು ಗ್ರಾಮ್ ಫೋರ್ ಹಂಡ್ರೆಡ್ ಮಿಲಿ ಇದೆ. ಇಪ್ಪತ್ತೇಳು ಪಾಯಿಂಟ್ ಫೋರ್ ಹಂಡ್ರೆಡ್ ಮಿಲಿ ಇದೆ. ಇನ್ನು ಹಂಡ್ರೆಡ್ ಮಿಲಿ ಕಮ್ಮಿ, ಇಪ್ಪತ್ತ ಏಳುವರೆ ಗ್ರಾಮ್ ಇದೆ. ಅದರಲ್ಲಿ ಬರೀ ಗೋಲ್ಡ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗ್ರಾಮ್ ಆರ್ನೂರ ಅರವತ್ತು ಮಿಲಿ ಇದೆ. ಇಪ್ಪತ್ನಾಲ್ಕು ಪಾಯಿಂಟ್ ಆರ್ನೂರ ಅರವತ್ತು ಮಿಲಿ ಬರೀ ಗೋಲ್ಡ್ ಇದೆ. ಇನ್ನು ಮಿಕ್ಕಿದ್ದು two point five hundred sorry two point seven forty milli ಬಂದ್ಬಿಟ್ಟು ಇದು ಬೀಡ್ಸ್ ಬೀಡ್ಸ್ ಅದು ಬೀಡ್ಸಿಗೆ ಅವ್ರು ಯಾವುದೇ ಥರ ಚಾರ್ಜ್ ಮಾಡಿಲ್ಲ. ಬೀಡ್ಸಿಗೆ just six eighty five rupees charge ಮಾಡಿದ್ದಾರೆ. ನೀವು ಬೇರೆ ಕಡೆ ಹೋದ್ರೆ ಬೀಡ್ಸಿಗೂ ಏನಿಲ್ಲ ಅಂದ್ರೂ ಎರಡೂವರೆ ಸಾವಿರ, ಮೂರು ಸಾವಿರ ಇಲ್ಲ ಐದು ಸಾವಿರ ದೊಡ್ಡ ದೊಡ್ಡ ಅಂಗಡಿಯಲ್ಲ ಈ ಥರ ಚಾರ್ಜ್ ಮಾಡ್ತಾರೆ. ಇವ್ರು ನನಗೆ ಜಸ್ಟ್ ಸಿಕ್ಸ್ ಏಯ್ಟಿ ಫೈವ್ ಮಾಡಿದ್ದಾರೆ, ಬೇರೆ ಯಾವುದೇ ಥರ ಚಾರ್ಜಸ್ ಮಾಡಿಲ್ಲ. ಇಷ್ಟಕ್ಕೆ ಟ್ವೆಂಟಿ ಫೈವ್ ಗ್ರಾಮ್ ಗೋಲ್ಡ್ ಏನಿದೆ, ಇವಾಗ ನೀವು ಬೇರೆ ಕಡೆ ಹೋದ್ರೆ twenty seven point four hundred milli ಇದೆಯಲ್ಲ, ಅಷ್ಟಕ್ಕೂ ವೇಸ್ಟೇಜ್ ತಗೊಂತಾರೆ. ಬಟ್ ಇವರು ನನಗೆ twenty four twenty five gram ಏನು ಟ್ವೆಂಟಿ ಫೋರ್ ಪಾಯಿಂಟ್ ಎಷ್ಟಿದೆ ಚಿನ್ನ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ವೇಸ್ಟೇಜ್ ಹಾಕಿದ್ದಾರೆ. ಟೂ ಪಾಯಿಂಟ್ ಫೈವ್ ಹಂಡ್ರೆಡ್ ಮಿಲಿನ ಟೂ ಪಾಯಿಂಟ್ ಫೈವ್ ಹಂಡ್ರೆಡ್ ಗ್ರಾಮ್ನ ವೇಸ್ಟೇಜ್ ತಗೊಂಡಿದ್ದಾರೆ. ಅದು ಬಿಟ್ಟರೆ ಬೇರೆ ಏನು ಚಾರ್ಜಸ್ ಆಗಿಲ್ಲ. ಲೇಬರ್ ಈ ಬೀಡ್ಸ್ನ ಕೂರ್ಸಿರ್ತಾರಲ್ಲ ಅದಕ್ಕೆ ಅಂತ ಲೇಬರ್ ನನಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ತಗೊಂಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ತಗೊಂಡಿಲ್ಲ. ನಾನು ಆರ್ಡ್ರ್ ಮಾಡಕ್ಕೆ ಹೋಗಿದ್ದಿನ ಎಷ್ಟಿತ್ತು ಅಂದರೆ weight seven thousand three sixty ಇತ್ತು ನಾನು ಆರ್ಡ್ರ್ ಮಾಡಿದ್ದಿನ. ಯಾರೋ ಮೆಸೇಜ್ ಮಾಡಿದ್ರು ಒಂದು ಇಬ್ರು ಅನ್ಸುತ್ತೆ, ಸರಿ ನಾವು ಆರ್ಡ್ರ್ ಮಾಡುವಾಗ ಏನಿರುತ್ತೆ ಅದೇ ಪ್ರೈಸ್ ಕೊಡಬೇಕಲ್ವಾ ಅಂತ. ಹೌದು, ನಾನು ಅದೇ ಪ್ರೈಸ್ ಕೊಟ್ಟಿರೋದು. ನಾನು ಹೇಳಿದ್ದು ಅಷ್ಟೇ, ಚಿನ್ನದ ರೇಟ್ ಹೇಗೆ ಚೇಂಜ್ ಆಗ್ತಿದೆ, ನಾವು ಕಾಯ್ಕೊಂಡು ಕುತ್ಕೊಂಡ್ರೆ ತಗೊಳಕ್ಕಾಗಲ್ಲ ಅಂತ ಹೇಳಿದ್ದು. ನಾನು ಆರ್ಡ್ರ್ ಮಾಡಕ್ ಹೋದಾಗ ಸೆವೆನ್ ತೌಸಂಡ್ ತ್ರೀ ಸಿಕ್ಸ್ಟಿ ಇತ್ತು, ನನಗೆ ಅಷ್ಟೇ ಹಾಕ್ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾನು ತಗೊಳಕ್ ಹೋದಾಗ, ನಾನು ಇದನ್ನ ಡೆಲಿವರಿ ತಗೊಂಡಾಗ ಏಯ್ಟ್ ತೌಸಂಡ್ ಫಿಫ್ಟಿ ರುಪೀಸ್ ಇತ್ತು ಅವತ್ತು gram. Actually eight thousand fifty rupees ಇತ್ತು. ನನಗೆ ಅವ್ರು ಏಯ್ಟ್ ತೌಸಂಡ್ ಫಿಫ್ಟಿ ರುಪೀಸ್ ಹಾಕಲಿಲ್ಲ. ನಾನು ಆರ್ಡ್ರ್ ಮಾಡುವಾಗ ಏನು ರೇಟ್ ಇತ್ತು ಸೆವೆನ್ ತೌಸಂಡ್ ತ್ರೀ ಸಿಕ್ಸ್ಟಿ ಅಷ್ಟೇ ಹಾಕಿದ್ದು. ನಾನು ಆರ್ಡ್ರ್ ಮಾಡಿದ್ದು ಡೇಟಿಗೂ ನಾನು ಆರ್ಡ್ರ್ ಮಾಡಿದ್ದು ಬಂದು ಜಾನ್ವರಿ ಒಂದು ಟ್ವೆಂಟಿ ಏಯ್ಟ್ ಟ್ವೆಂಟಿ ಸಿಕ್ಸ್ ಅನಿಸುತ್ತೆ ಮೇ ಬಿ ಆರ್ಡ್ರ್ ಮಾಡಿದ್ದಾಗ. ಆವಾಗ ಸೆವೆನ್ ತೌಸಂಡ್ ತ್ರೀ ಸಿಕ್ಸ್ಟಿ ಇತ್ತು. ನಾನು ಡೆಲಿವರಿ ತೊಗೊಂಡಿದ್ದು ಸೆವೆಂತ್ ಫೆಬ್ರವರಿಯಲ್ಲಿ. ಅವತ್ತು ಆಲ್ರೆಡಿ ಏಯ್ಟ್ ತೌಸಂಡ್ ಫಿಫ್ಟಿ ಆಗಿತ್ತು goldrate. ಒಂದು ವೀಕ್ ಟೆನ್ ಡೇಸಲ್ಲಿ ಡಿಫ್ರೆನ್ಸಲ್ಲಿ ಎಷ್ಟು ನೋಡಿ, ಹತ್ತತ್ರ ಸೆವೆನ್ ಹಂಡ್ರೆಡ್ ರುಪೀಸ್ ಒಂದು ಗ್ರಾಮ್ಗೆ ಎಕ್ಸ್ಟ್ರಾ ಆಗಿದೆ. ಆ ಥರ goldrate ಜಾಸ್ತಿ ಆಗ್ತಾ ಇದೆ. ಮತ್ತೆ ನಾನು ಈಗ ರೀಸೆಂಟಾಗಿ ಅವ್ರಿಗೆ ಕಾಲ್ ಮಾಡಿದ್ದೆ, ಚಿಕ್ಕದೇನೋ ಬೇಕು ಅಂತ. ಅವತ್ತು ಏಯ್ಟ್ ತೌಸಂಡ್ ಟೂ ಫಿಫ್ಟಿ ಇದೆ ಅಂದರು ರೇಟು. ಅದಕ್ಕೆ ಮೇಡಮ್ ಬೇಡ ಇರಿ ನೋಡೋಣ ಈ ವೀಕ್ ಅಂತ ಹೇಳಿದ್ರು ಅವರು. ಬಟ್ ಚಿನ್ನದ ರೇಟು ಕಮ್ಮಿ ಆಗಲ್ಲ, ಮೇ ಅಷ್ಟೊತ್ತಿಗೆ ಒಂದು ಟೆನ್ ತೌಸಂಡ್ ದಾಟುತ್ತೆ ಅಂತ ಹೇಳ್ತಾ ಇದ್ದಾರೆ ಚಿನ್ನದ ರೇಟು. ಸೊ ಹಾಗಾಗಿ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಕಮ್ಮಿ ಆಗುತ್ತೆ ಅಂತ. ಎಷ್ಟಾಗುತ್ತೆ ಅಷ್ಟು ನಮ್ಮ ಹತ್ರ ಇರೋವಷ್ಟು ತಗೋತಾ ಇರ್ಬೇಕಷ್ಟೇ.
ಹಾಗೆ ನನಗೆ ಅವರು ಗೋಲ್ಡ್ ಅಂಗಡಿಯವರು ಒಂದು ಸೇವಿಂಗ್ಸ್ ಟಿಪ್ಸ್ನ ಕೊಟ್ಟರು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಜಸ್ಟ್ ನಿಮ್ಗೆ ಎಷ್ಟಾಗುತ್ತೆ ಐದು ಸಾವಿರಕ್ಕೆ ಹೋಗುತ್ತೆ ಸುಮ್ಮನೆ ಎಷ್ಟಾಗುತ್ತೆ ಅಷ್ಟೇ ಒಂದು ಗೋಲ್ಡ್ ಬಿಸ್ಕೆಟ್ ಏನೋ ಒಂದು ಕಟ್ ಮಾಡಿಸಿ ಆಗಿದ್ರು.
ಅವರಂದರು ನಿಮಗೆ ಒಂದೇ ಸಲ ತೊಗೊಳಕ್ಕಾಗಿಲ್ಲ ಅಂತಂದರೆ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ದುಡ್ಡು, ಐದು ಸಾವಿರನ ಹತ್ತು ಸಾವಿರನ ಎಷ್ಟಿರುತ್ತೆ ಅಷ್ಟು ದುಡ್ಡಿಗೆ.
ಎಂಟು ಸಾವಿರ ಸಿಗುತ್ತೆ ಒಂದು ಗ್ರಾಮ್ ಅಷ್ಟು ಅಂತ ಅಂತ ನಾನು ಪರ್ಚೇಸ್ ಮಾಡಿಬಿಟ್ಟು ಹೋಗಿ ಗೋಲ್ಡ್ ಬಿಸ್ಕೆಟ್ನ ಕಟ್ ಮಾಡಿಸ್ಕೊಂಡ್ಬಂದೆ.
ಇವಾಗ ನಮ್ಮ ಹತ್ರ ಹತ್ತು ಸಾವಿರ ಇರುತ್ತೆ, ನಾವು ಅದಕ್ಕೆ ಇವಾಗ ಏನಾದರೂ ಆರ್ನಮೆಂಟ್ಸ್ ತೊಗೊತೀವಿ ಅಂತ ಹೋದರೆ ಒಂದು ಒಂದು ಕಾಲು ಗ್ರಾಮ್ ಬರ್ಬೋದು ಅಷ್ಟೇ, ಅಷ್ಟಕ್ಕೇನು ತೊಗೊಳಕ್ಕಾಗಲ್ಲ.
ಬಟ್ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗಲಿ, ನಾನು ಸ್ವಲ್ಪ ಅಮೌಂಟ್ ಅಮೌಂಟ್ ಆವಾಗ ಸ್ವಲ್ಪ ಜಾಸ್ತಿ ಜಾಸ್ತಿ ಆದಾಗ ನಾವು ಆರ್ನಮೆಂಟ್ ಬಿಸ್ಕೆಟ್ ಎಲ್ಲ ಕೊಟ್ಟಾಗ ನಮಗೆ ಮಾಡಿಸ್ಕೊಬೋದು.
ಸೊ ಹಾಗಾಗಿ ನಾವೇನು ಮಾಡ್ಬೋದು ಅಂತಂದರೆ ಅದೇ ಹತ್ತು ಸಾವಿರ ಹೋಗ್ಬಿಟ್ಟು ಚಿನ್ನದ ಅಂಗಡಿಯಲ್ಲಿ ಚಿನ್ನದ ಬಿಸ್ಕೆಟ್ಗಳು ಸಿಗುತ್ತೆ.
ನಾವಿಲ್ಲ ನಮ್ಮ ಹತ್ರ ಎಂಟು ಸಾವಿರ ಇದೆ ತೊಗೊಳಕ್ಕಾಗಲ್ಲ ಅಂತ ಸ್ವಲ್ಪ ಅಮೌಂಟ್ ಸೇವ್ ಮಾಡೋಣ, ಇನ್ನೂ ಸ್ವಲ್ಪ ಅಮೌಂಟ್ ಸೇವ್ ಮಾಡೋಣ ಅಂತ ಹೋದ್ರೆ ಇನ್ನು ಹೋಗೋ ಅಷ್ಟೊತ್ತಿಗೆ ಫುಲ್ಲು ಜಾಸ್ತಿ ಆಗ್ಬಿಡುತ್ತೆ.
ಆ ದುಡ್ಡಿಗೆ ಎಷ್ಟು ಬರುತ್ತೆ ಅಷ್ಟು ಚಿನ್ನದ ಬಿಸ್ಕೆಟ್ನ ಕಟ್ ಮಾಡಿಸ್ಕೊಂಬಂದು ಇಟ್ಕೊಂಡ್ರೆ ಅದು ಫುಲ್ಲು ಪ್ಯೂರು. ಏನು goldrate ಇರುತ್ತೆ ಇವತ್ತು ಟ್ವೆಂಟಿ ಫೋರ್ ಕ್ಯಾರೆಕ್ಟು ಅದೇ ಪ್ರೈಸು ನಾವು ಕೊಡಬೇಕು.
ಎಂಟು ಸಾವಿರ ಇದೆ, ಇನ್ನು ಎರಡು ತಿಂಗಳಾಗೋಷ್ಟೊತ್ತಿಗೆ ಗ್ರಾಮ್ ಬಂದ್ಬಿಟ್ಟು ಹತ್ತು ಸಾವಿರದ ಮೇಲೆ ಹೋಗುತ್ತೆ.
ಕೊಟ್ಟು ತೊಗೊಂಬಂದರೂ ಕೂಡ ನಾವು ರಿಟರ್ನ್ ಕೊಡ್ತೀವಿ ಅಂದ್ರೂ ಸೇಮ್ ಅದರಲ್ಲಿ ಯಾವುದೇ ಥರ ಏನು ಕಟ್ ಮಾಡಲ್ಲ ಅವರು. ನಾವು ಹೆಂಗೆ ತೊಗೊಂಬಂದಿರ್ತೀವಿ ಅದೇ ದುಡ್ಡು ಅವತ್ತು ಎಷ್ಟು ನಾವು ಇವಾಗ ತೊಗೊಂಬಂದಾಗ ಎಂಟು ಸಾವಿರ ಇದೆ ಅಂದ್ಕೊಳ್ಳಿ ಗ್ರಾಮು, ನೆಕ್ಸ್ಟು ಗ್ರಾಮ್ ಬಂದುಬಿಟ್ಟು ಹತ್ತು ಸಾವಿರ ಇರುತ್ತೆ, ಅದೇ ಹತ್ತು ಸಾವಿರನೇ ಕೊಡ್ತಾರೆ ನಮಗೆ.
ಅದೇ ಈಗ ಎಂಟು ಸಾವಿರ ನಾವು ಇನ್ವೆಸ್ಟ್ ಮಾಡಿ ಎಷ್ಟು ಬರುತ್ತೆ ಅಷ್ಟನ್ನ ಗೋಲ್ಡ್ ತಗೊಂಡು ಇದನ್ನ ಆರ್ನಮೆಂಟ್ ತಗೊಳ್ಳೋದಕ್ಕಿಂತ ಸ್ವಲ್ಪ ಅಮೌಂಟ್ ಇದೆ ನಮ್ಮ ಹತ್ರ ಅಂದ್ರೆ ಗೋಲ್ಡ್ ಬಿಸ್ಕೆಟ್ ಒಳ್ಳೇದು.
ಅದರಲ್ಲಿ ಯಾವುದೇ ಥರ ಕಟ್ ಮಾಡೋದು ಏನೂ ಇರೋಲ್ಲ.
ಜೊತೆಗೆ ಸೇವಿಂಗ್ಸ್ ಅಂತಾರಲ್ಲ, ಸೇವಿಂಗ್ಸ್ ಕೂಡ ಮಾಡ್ತಾರೆ.
ಇದೇ ಥರ ನಮ್ಮ ಹತ್ರ ದುಡ್ಡು ಆದಾಗೆಲ್ಲ ಹೋಗಿ ಹೋಗಿ ಬಿಸ್ಕೆಟ್ನ ಕಟ್ ಮಾಡಿಸಿ ಇಟ್ಕೊಂಬಂದು ಒಂದು ಹತ್ತು ಗ್ರಾಮು, ಹದಿನೈದು ಗ್ರಾಮು ಅಥವಾ ಇಪ್ಪತ್ತು ಗ್ರಾಮು ಆದಮೇಲೆ ನಾವು ಏನಾದರೂ ಆರ್ನಮೆಂಟ್ಸ್ನ ಮಾಡಿಸ್ಕೊಬೋದು. ಅಥವಾ ಅದೇ ದುಡ್ಡು ಏನಾದರೂ ನಮಗೆ ಎಮರ್ಜೆನ್ಸಿ ಇತ್ತು ದುಡ್ಡು ಬೇಕು ಅಂತ ಇದ್ದರೆ ಅದನ್ನೇ ತೊಗೊಂಡೋಗಿ ನಾವು ಗೋಲ್ಡ್ ಅಂಗಡಿಗೆ ಕೊಟ್ಟು ಸೇಲ್ ಮಾಡಿ ದುಡ್ಡನ್ನ ಕೂಡ ತೊಗೊಂಬರ್ಬೋದು. ಅಷ್ಟೊತ್ತಿಗೆ ಇನ್ನೂ ಕೂಡ goldrate ಇನ್ಕ್ರೀಸ್ ಆಗಿರುತ್ತೆ.
ಓಕೆ, ನಾನು ತಗೊಂಡಿದ್ದು ಇಷ್ಟ ಆಯಿತು. ಗ್ರಾಮ್ ಎಲ್ಲ ಹೇಳಿದ್ದೀನಿ, twenty seven point four hundred total weight ಇರೋದು. ಅದರಲ್ಲಿ two point seven forty milli beads ಇದೆ, twenty four point six sixty milli gold ಇದೆ, ಮತ್ತೆ ಇಂಕ್ವಿ ಎಕ್ಸ್ಟ್ರಾ ಟೂ ಎರಡೂವರೆ ಗ್ರಾಮು ವೇಸ್ಟೇಜ್ ಹಾಕಿದ್ದಾರೆ. ಅದು ಬಿಟ್ಟರೆ ಇನ್ನೇನು ಚಾರ್ಜಸ್ ಇಲ್ಲ. ನೋಡಿ ಏನಿದೆ ಅದಕ್ಕೆ ರೇಟ್ ಹಾಕಿದ್ದಾರೆ ಅವರು. ಇಲ್ಲಿ ನೋಡಿ, twenty four point six sixty milli plus two point five hundred, ಇದಿಷ್ಟು ಇನ್ಕ್ಲೂಡ್ ಮಾಡಿ ಇದಕ್ಕೆ ಇಂಟುಕ್ಕೆ ಸೆವೆನ್ ತೌಸಂಡ್ ತ್ರೀ ಸಿಕ್ಸ್ಟಿ ಎಷ್ಟು ಬರುತ್ತೆ ಅಷ್ಟೇ ರೇಟ್ ಹಾಕಿರೋದು ನನಗೆ. ಜೊತೆಗೆ ಈ eight hundred rupees labour, six eighty five beads ಹಾಕಿದ್ದಾರೆ. ನೀವು ಇದೇನೇ ತಗೊಂಡೋಗಿ ಬೇರೆ ಕಡೆ ಕೊಟ್ಟರೆ ಎಷ್ಟು ನಾನು ಸಿಂಗಲ್ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಸಾವಿರ ಜಾಸ್ತಿ ಆಗ್ತದೆ, ಮೂವತ್ತು ಸಾವಿರ ಜಾಸ್ತಿ ಆಗುತ್ತೆ.
ಇದನ್ನೇ ನೀವು ಬೇರೆ ಕಡೆ ತೊಗೊಂಡ್ರೆ ಇದಕ್ಕೆ ವೇಸ್ಟೇಜು ಜಾಸ್ತಿ ಹಾಕ್ತಾರೆ, ಆ್ಯಂಟಿಕ್ ಪೀಸು ಅಂತ ಅಂದ್ಬಿಟ್ಟು, ಹಾಗೆ ಮೇಕಿಂಗ್ ಕೂಡ ಹಾಕ್ತಾರೆ, ಹಾಗೆ ಜಿ ಎಸ್ ಟಿ ಹಾಕ್ತಾರೆ, ಬೀಡ್ಸ್ ಚಾರ್ಜಸ್ ಕೂಡ ಜಾಸ್ತಿ ಹಾಕ್ತಾರೆ, ಹಾಗೆ ಬೀಡ್ಸು ಲೇಬರ್ ಚಾರ್ಜಸ್ ಅಂತ ಜಾಸ್ತಿ ಹಾಕ್ತಾರೆ. ಬಟ್ ಇವ್ರ ಹತ್ರ ತೊಗೊಂಡಿದ್ರಿಂದ ನನಗೆ ಇದೆಲ್ಲ ಸೇವ್ ಆಗಿದೆ.
ಸೊ ಹಾಗಾಗಿ ನಾನು ಯಾಕೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನನಗೆ ಭಯ ಇತ್ತು ಹೇಗ್ ಮಾಡ್ತಾರೋ ಏನೋ ಅಂತ. ನೀವು ಕೂಡ ನೋಡಿದ್ದೀರ ಡಿಸೈನು, ನಾನು ಹೇಗೆ ಕೊಟ್ಟಿದ್ದೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ನನಗೆ ನೋಡಿದ ತಕ್ಷಣ ಖುಷಿ ಆಯ್ತು. ಫಸ್ಟ್ ಅವ್ರು ಕೊಡೋವರೆಗೂ ತುಂಬಾನೇ ಭಯ ಇತ್ತು ಹೇಗ್ ಬರುತ್ತೋ ಏನೋ ಅಂತ. ಬಟ್ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಟೋಟಲ್ ಅಮೌಂಟ್ ಬಂದು ನನಗೆ ಎರಡ್ ಲಕ್ಷದ ಒಂದ್ ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಆಯ್ತು. ಎರಡ್ ಲಕ್ಷದ ಒಂದ್ ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಆಯ್ತು. ತುಂಬಾ ಜನ ಕೇಳಿದ್ರಿ ಪ್ರೈಸ್ ಎಷ್ಟಾಯ್ತು ಅಂತ. ಎರಡ್ ಲಕ್ಷದ ಒಂದ್ ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ. ಸಾರಿ, ಇದಕ್ಕಿಂತ ಫಸ್ಟ್ ನಾನು ಹೇಳ್ಬೇಕಿತ್ತು, ಕೆಲವ್ರು ಯಾರೋ ಗೋಲ್ಡ್ ಬೆಳ್ಳಿದ ಅಥವಾ ಏನು ಅಂತ ಕೇಳಿದ್ರು. ಚಿನ್ನದ್ದು, ಆ ಚಿನ್ನದ್ದಿದೆ ಆಕ್ಚುಲಿ, ಬೆಳ್ಳಿದಲ್ಲ. ಎರಡ್ ಲಕ್ಷದ ಒಂದ್ ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಆಯ್ತು. ಅವರು ಬೆಳ್ಳಿದು ಕೂಡ ಮಾಡಿಸ್ಕೊಡ್ತಾರೆ. ನಿಮಗೆ ಬೇಕಂದ್ರೆ ಬೆಳ್ಳಿ ಇದು ಯಾವ್ದಾದ್ರು ಡಿಸೈನ್ ಕೊಟ್ರೆ ಅದನ್ನು ಮಾಡ್ಕೊಡ್ತಾರೆ. ಅವಾಗೆಲ್ಲ ಬೆಳ್ಳಿ ತುಂಬಾ ಮಾಡಿಸ್ಕೊಂತಾರಲ್ವಾ, ಲಾಂಗ್ ಚೈನು necklace ಎಲ್ಲ ಬೆಳ್ಳಿದ್ ಕೂಡ ಮಾಡಿಸ್ಕೊಡ್ತಾರೆ ಮಾಡಿಸ್ಕೊಡ್ತಾರೆ. ಇದು ಬಂದು ಚಿನ್ನದ್ದು.
ನೆಕ್ಸ್ಟು ಅಡ್ರೆಸ್ ಕೇಳಿದ್ರಿ. ಅಡ್ರೆಸ್ ಬಂದ್ಬಿಟ್ಟು ಮ- ಇದು ಮಂಜುನಾಥ ಜ್ಯುವೆಲರಿ ವರ್ಕ್ಸ್ ಅಂತ. ಆ, ಇದು ಬಂದು ನಾವು ನವರಂಗಿಂದ ಮಲ್ಲೇಶ್ವರಂಗೆ ಹೋಗೋ ಮಿಡಲಲ್ಲಿ ಹರಿಶ್ಚಂದ್ರ ಘಾಟ್ ಅಂತ ಸಿಗುತ್ತೆ. ಆ ಹರಿಶ್ಚಂದ್ರ ಘಾಟ್ ಹತ್ರ ಒಂದು ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕಿಂದ ಇನ್ನು ಹಿಂದೆನೆ, ಅಂದ್ರೆ ನವರಂಗ್ ಸೈಡು ಹಿಂದೆನೆ, ಜಸ್ಟ್ ಹಿಂದೆ ಅಷ್ಟೇ, ಒಂದ್ ಸ್ವಲ್ಪ ಹಿಂದೆನೆ ಲೆಫ್ಟಿಗೆ ಒಂದು ರೋಡ್ ಬಂದಿದೆ, ಗಾಯತ್ರಿ ನಗರ್ ರೋಡ್. ಅಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ. ಹರಿಶ್ಚಂದ್ರ ಘಾಟ್ ಹತ್ರ ಹೋಗ್ಬಿಟ್ಟು ಗಾಯತ್ರಿ ನಗರ್ ರೋಡ್ ಅಂತ ಕೇಳ್ತಾರೆ. ಗಾಯತ್ರಿ ನಗರ್ ಅಂದ್ರೆ ತೋರಿಸ್ತಾರೆ, ಲೆಫ್ಟ್ ರೋಡ್ ಅಷ್ಟೇ. ಸ್ಟ್ರೈಟ್ ಹೋದ್ರೆ ಅಲ್ಲಿ ಸುಧಾ ವೈನ್ಸ್ ಅಂತ ಒಂದು ವೈನ್ ಶಾಪ್ ಇದೆ. ಅದ್ರದ್ದು ನೆಕ್ಸ್ಟ್ ಒಂದು ಒಂದು ದೇವ ಅದ್ರ ನೆಕ್ಸ್ಟ್ ಅಲ್ಲಿ ಒಂದು ಸಣ್ಣ ದೇವಸ್ಥಾನ ಬರುತ್ತೆ, ಅದು ಯಾವ ದೇವಸ್ಥಾನ ಅಂತ ನೆನಪಿಲ್ಲ. ಅದ್ರ ನೆಕ್ಸ್ಟ್ ಅಲ್ಲಿ ಒಂದು ಎರಡನೇ ಶಾಪ್ ಏನೋ ಬರುತ್ತೆ, ಮಂಜುನಾಥ ಜ್ಯುವೆಲರ್ಸ್ ಜ್ಯುವೆಲರಿ ವರ್ಕ್ಸ್ ಅಂತ. ಆ ಒಂದು ಈ ಸುಧಾ ವೈನ್ಸ್ ಇಂದ ಒಂದು ನಾಲ್ಕರಿಂದ ಐದನೇ ಬಿಲ್ಡಿಂಗ್ ಇರ್ಬೋದು. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಇಂಟ್ರೆಸ್ಟ್ ಇದ್ದವ್ರು ಅವ್ರಿಗೆ ಕಾಲ್ ಮಾಡ್ಕೊಂಡು ಹೋಗಿ. ನಿಮ್ಗೆ ಲೊಕೇಶನ್ ಗೊತ್ತಾಗಿಲ್ಲ ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಲೊಕೇಶನ್ ಕಳಿಸ್ತಾರೆ. ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತೀನಿ. ಆ, ನೀವು ಒಂದ್ಸಲ ಲೊಕೇಶನ್ ಕೇಳಿ, ಲೊಕೇಶನ್ ಕಳಿಸ್ಕೊಳ್ಳಿ, ಲೊಕೇಶನ್ ಕಳಿಸಿ ಅಂದ್ಬಿಟ್ಟು ಕಳ್ಸ್ಕೊಡ್ತಾರೆ ನಿಮಗೆ ವಾಟ್ಸಪ್ಪಲ್ಲಿ ಏನಾದರೂ. ಅಡ್ರೆಸ್ ಕೂಡ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಇಲ್ಲೇ ನಿಯರ್ ಬೈ ಇರೋರು ಆದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ, ಹರಿಶ್ಚಂದ್ರ ಘಾಟು, ಹರಿಶ್ಚಂದ್ರ ಘಾಟ್ ಹತ್ರ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಸೈಡೇನೆ ನೀವು ಹೋಗ್ಬೇಕು. ಹಿಂದೆನೆ ಒಂದು ರೋಡ್ ಬಂದಿದೆ. ಪೆಟ್ರೋಲ್ ಬಂಕ್ ಇಂದ ಹಿಂದೆನೆ ಒಂದು ರೋಡ್ ಬಂದಿದೆ. ಅದರಲ್ಲಿ ಲೆಫ್ಟ್ ಸ್ಟ್ರೈಟ್ ಹೋದ್ರೆ ಆ ಪೆಟ್ರೋಲ್ ಬಂಕ್ ಇಂದ ಹಿಂದೆ ಒಂದು ಸಣ್ಣ ರೋಡ್ ಆಗಿದೆ. ಆ ರೋಡಲ್ಲ ಇನ್ನೊಂದು ಮೇನ್ ರೋಡ್ ಇದೆ. ಹಿಂದಕ್ಕೆ ಮೇನ್ ರೋಡ್ ಲೆಫ್ಟಿಗೆ ಹೋಗಿದೆ. ಆ ಲೆಫ್ಟ್ ಸ್ಟ್ರೈಟ್ ಹೋದ್ರೇನೆ ಅಲ್ಲೇ ಸಿಗುತ್ತೆ. ಸುಧಾ ವೈನ್ಸ್ ಅಂತ ಯಾರಾದ್ರೂ ಕೇಳಿದ್ರೆ ಹೇಳ್ತಾರೆ. ಆ ಸುಧಾ ವೈನ್ಸ್ ಇಂದ ಮುಂದೆ ಒಂದು ಮೂರ್ ನಾಲ್ಕು ಬಿಲ್ಡಿಂಗ್ ಅಲ್ಲಿ ಮಂಜುನಾಥ ಜುವೆಲ್ಸ್ ಜ್ಯುವೆಲರಿ ವರ್ಕ್ ಅಂತ ಚಿಕ್ಕದು. ಅವರು ಅವ್ರ ಹತ್ರ ರೆಡಿ ಏನು ಸಿಗಲ್ಲ, ನೀವೇನು ಆರ್ಡರ್ ಕೊಡ್ತೀರಾ ಅದನ್ನ ಮಾಡ್ಕೊಡ್ತಾರೆ. ಹಾಗೆ ಡಿಸೈನ್ಸ್ ಕೂಡ ಅವ್ರ ಹತ್ರ ಇರುತ್ತೆ. ಆ ಡಿಸೈನ್ಸ್ ಅಲ್ಲಿ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಅವ್ರು ಯಾವುದೇ ತರ ಮೇಕಿಂಗ್ ಚಾರ್ಜಸ್ ಆಗಲ್ಲ, ಹಾಗೆ ವೇಸ್ಟೇಜ್ ಕೂಡ ಜಾಸ್ತಿ ಹಾಕಲ್ಲ ಅವರು. ಓನ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಹಾಕೋದು. ಬೇರೆ ಕಡೆ ಎಲ್ಲ ನಿಮ್ಗೆ eighteen percent, twenty percent, twenty two percent design ಮೇಲೆ ಡಿಪೆಂಡ್ ನಿಮಗೆ ವೇಸ್ಟೇಜು. ಹಾಗೆ ಮೇಕಿಂಗ್ ಚಾರ್ಜಸ್ ಕೂಡ ಅಷ್ಟೇ ಹಾಕ್ತಾರೆ. ಮತ್ತೆ ಬೀಡ್ಸ್ ಚಾರ್ಜಸ್ ಅಂತೆ, ಅದಂತೆ ಇದಂತೆ, ಜಿ ಎಸ್ ಟಿ ಅಂತೆ ಎಲ್ಲ ಹಾಕ್ತಾರೆ. ಇವ್ರ ಹತ್ರ ಜಿ ಎಸ್ ಟಿ ಇಲ್ಲ, ಮೇಕಿಂಗ್ ಚಾರ್ಜಸ್ ಇಲ್ಲ, ತುಂಬಾನೇ ಸೇವ್ ಆಗುತ್ತೆ. ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡಿಸ್ಕೊಳ್ಳಿ. ತುಂಬಾ ಈಗಿರೋ ರೇಟಿಗೆ ಅದರಲ್ಲೂ ಎಲ್ಲ ಸಪ್ರೇಟಾಗಿ ಕಟ್ಬೇಕಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಇವಾಗ ಜಿ ಎಸ್ ಟಿ ಕೂಡ ನನ್ಗೆ ಹಾಕಿಲ್ಲ. ನಂಗೆ ತುಂಬಾನೇ ಖುಷಿ ಆಯ್ತು. ಅದಕ್ಕೆ ನಾನು ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂದ್ರೆ, ಚಿನ್ನ ಈಗ ಕಡಿಮೆಗೆ ಸಿಗುತ್ತೆ ಅಂದ್ರೆ ಯಾರು ಬೇಡ ಅಂತಾರೆ ಅಲ್ವಾ? ಸೊ ಹಾಗೆ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದೆ ಅಷ್ಟೇ. ನನಗೆ ಇದರಿಂದ ಯಾವುದೇ ಥರ ಬೆನಿಫಿಟ್ ಇಲ್ಲ. ನೆಕ್ಸ್ಟು ನಂಬರ್ ಕೂಡ ನಾನು ಆ, ಹಾಕ್ತೀನಿ, ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ ಹಾಕಿರ್ತೀನಿ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಅವ್ರಿಗೊಂದ್ಸಲ ಫೋನ್ ಮಾಡಿಕೊಂಡು ಗೊತ್ತಾಗಿಲ್ಲ ಲೊಕೇಶನ್ ಅಂದರೆ ಕೇಳ್ಕೊಂಡು ಕಳ್ಸ್ಕೊಂಡು ಹೋಗಿ ಅಷ್ಟೇ. ಇನ್ನೇನು ಕೇಳಿದ್ರಿ, ವೆಯ್ಟ್ ಹೇಳಿದ್ದೀನಿ, ಅಮೌಂಟ್ ಇಷ್ಟ ಆಯಿತು ಅಂತ ಹೇಳಿದ್ದೀನಿ. ಓಕೆ, ಅಡ್ರೆಸ್ಸನ್ನೇ ತುಂಬ ಜನ ಕೇಳಿದ್ದು. ಆ, ಯಾ- ಸಾರಿ, ಇನ್ನೇನು ಬೇಕು? ಅಷ್ಟೇ ಅಲ್ವಾ?
ಓಕೆ, ನಾನಿಲ್ಲಿ ನೆಕ್ಲೆಸ್ದು ಫುಲ್ಲು ಹತ್ರದಿಂದ ವೀಡಿಯೋ, ಡಿಸೈನ್ ಎಲ್ಲ ನೀಟಾಗಿ ಕಾಣಿಸೋ ಥರ, ಹಾಗೆ ಬಿಲ್ ವೀಡಿಯೋ, ಹಾಗೆ ಮತ್ತು ಕಾರ್ಡ್ ವೀಡಿಯೋ, ಅದು ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಎಲ್ಲ ಕೊಟ್ಟಿದ್ದಾರಲ್ಲ, ಅದ್ರದ್ದು ವೀಡಿಯೋ ಎಲ್ಲ ಇಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ನೋಡಿ ಎಲ್ರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಯೂಸ್ ಆಗಲಿ. ನಿಮಗೆ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ಬರಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗೋಣ. Thank you for watching. Thank you all.